ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಮನೆಯಲ್ಲಿ ಸುದೀಪ್ ಸರ್ ನಿನ್ನೆ ಮಾಡಿದಂತಹ ಫ್ರೆಂಡ್ಶಿಪ್ ನೀತಿ ಪಾಠ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಂಟೆಸ್ಟೆಂಟ್ಗಳು ತಮ್ಮ ಫ್ರೆಂಡ್ಶಿಪ್ ಅನ್ನ ಬಿಟ್ಟು, ತಮ್ಮ ಫ್ರೆಂಡ್ಶಿಪ್ ಅನ್ನ ಮರೆತು ತಮ್ಮ ವೈಯಕ್ತಿಕ ಆಟಗಳನ್ನ ಆಡೋದಕ್ಕೆ ಶುರು ಮಾಡಿದ್ದಾರೆ. ಇವತ್ತು ಕೊಟ್ಟಿರುವಂತಹ ಒಂದು ಟಾಸ್ಕ್ ಅಲ್ಲಿ ಭವ್ಯಗೌಡ ಹಾಗೆ ತ್ರಿವಿಕ್ರಮ್ ಅವರ ಮಧ್ಯೆ ಸಣ್ಣದಾಗಿ ಒಂದು ಕಿಡಿ ಹತ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇವತ್ತು ಕೊಟ್ಟಿರುವಂತಹ ಒಂದು ಟಾಸ್ಕ್ ಅಲ್ಲಿ ಒಂದು ಟೇಬಲ್ ಮೇಲೆ ಸ್ನೇಕ್ ಶೇಪ್ ರೂಟ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಆ ಒಂದು ಸ್ನೇಕ್ ಶೇಪ್ ರೂಟ್ ಮೇಲೆ ಒಂದು ಬಾಲ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗಿರುತ್ತೆ ಒಂದು ಸ್ಟಿಕ್ ನ ಸಹಾಯದಿಂದ. ಆ ಒಂದು ಸ್ಟಿಕ್ ನ ಸಹಾಯದಿಂದ ಬಾಲ್ ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಾಗ ಬಾಲ್ ಕೆಳಗಡೆನೂ ಬೀಳೋ ಹಾಗಿರಲ್ಲ ಅಂಡ್ ಬಾಲ್ ಮೇಲೆನೂ ಎತ್ತೋ ಆಗಿರಲ್ಲ. ಸೊ ಈ ಒಂದು ಟಾಸ್ಕ್ ನ ಭವ್ಯಗೌಡ ಹಾಗೆ ತ್ರಿವಿಕ್ರಮ್ ಅವರು ಆಡ್ತಿರ್ತಾರೆ. ಭವ್ಯಗೌಡ ಅಂಡ್ ತ್ರಿವಿಕ್ರಮ್ ಇಬ್ರು ಒಟ್ಟಿಗೆ ಗೇಮ್ ಅನ್ನ ಆಡ್ತಿರಲ್ಲ, ಬಟ್ ಇಲ್ಲಿ ಟೈಮ್ ಕನ್ಸಿಡರ್ ಆಗುತ್ತೆ. ಉಸ್ತುವಾರಿಗಳಾದಂತಹ ಹನುಮಂತು ಅವರು ಟೈಮರ್ ಅನ್ನ ಸೆಟ್ ಮಾಡ್ಕೊಂಡು ಗೇಮ್ ನ ಸ್ಟಾರ್ಟ್ ಮಾಡ್ಸಿರ್ತಾರೆ. ಸೊ ಯಾರು ಬೇಗ ಗೇಮ್ ಅನ್ನ ಕಂಪ್ಲೀಟ್ ಮಾಡ್ತಾರೋ ಅವರು ಈ ಒಂದು ಟಾಸ್ಕ್ ನ ವಿನ್ನರ್ ಅನ್ನೋ ರೀತಿ ಇರುತ್ತೆ. ಈ ಒಂದು ಟೈಮ್ ಅಲ್ಲಿ ತ್ರಿವಿಕ್ರಮ್ ಅವರು ಗೇಮ್ ಅನ್ನ ಆಡ್ಬೇಕಾದ್ರೆ ಬಾಲ್ ನ ಸ್ವಲ್ಪ ಮೇಲೆ ಎತ್ತಾರೆ. ಆಗ ಹನುಮಂತು ಅವರು ಅವ್ರಿಗೆ ಫೌಲ್ ಅನ್ನ ಕೊಡ್ತಾರೆ. ಜಸ್ಟ್ ಫೌಲ್ ಅಂತ ಕೊಟ್ಬಿಟ್ಟು ಗೇಮ್ ನ ಮತ್ತೆ ಆಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅಲ್ಲಿ ಇರುವಂತಹ ರೂಲ್ಸ್ ಪ್ರಕಾರ ಗೇಮ್ ಒಂದ್ಸತಿ ಫೌಲ್ ಆಯ್ತು ಅಂತಂದ್ರೆ ಮತ್ತೆ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟ್ ಮಾಡಿಸ್ಬೇಕಾಗಿರುತ್ತೆ. ಈ ಒಂದು ಕನ್ಫ್ಯೂಷನ್ ಹನುಮಂತುಗೆ ಇರೋ ಕಾರಣ ಸೊ ಅವರು ಗೇಮ್ ನ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟ್ ಮಾಡಿಸಿರೋದಿಲ್ಲ. ಅಂಡ್ ಉಸ್ತುವಾರಿಯಾದಂತಹ ಹನುಮಂತುಗೆ ಭವ್ಯಗೌಡ ಅವರು ಸಹ ಕ್ಲಿಯರ್ ಆಗಿ ಹೇಳ್ತಾರೆ, ಫೌಲ್ ಆಯ್ತು ಅಂತಂದ್ರೆ ಆಟನ ಮೊದಲಿನಿಂದ ಸ್ಟಾರ್ಟ್ ಮಾಡಿಸ್ಬೇಕು ಅಂತ. ಬಟ್ ಈ ಒಂದು ವಿಚಾರದಲ್ಲಿ ಹನುಮಂತು ಕ್ಲಾರಿಟಿ ಇಲ್ಲದೆ ಇರೋ ಕಾರಣ ಅವರು ಗೇಮ್ ನ ಮೊದಲಿನಿಂದ ಸ್ಟಾರ್ಟ್ ಮಾಡಿಸಲ್ಲ, ಎಲ್ಲಿತ್ತೋ ಅಲ್ಲಿಂದನೇ ಕಂಟಿನ್ಯೂ ಮಾಡಿಸ್ತಾ ಇರ್ತಾರೆ. ಬಟ್ ಈ ಗೇಮ್ ಎಲ್ಲ ಮುಗಿದ ನಂತರ ಕಂಟೆಸ್ಟೆಂಟ್ಗಳು ಕುತ್ಕೊಂಡಾಗ ಆಗ ಬಿಗ್ ಬಾಸ್ ಮತ್ತೆ ಹೇಳ್ತಾರೆ ತ್ರಿವಿಕ್ರಮ್ ಮೊದಲಿನಿಂದ ಸ್ಟಾರ್ಟ್ ಮಾಡಿ ಅಂತ. ಈ ಒಂದು ಕಾರಣಕ್ಕೆ ಆಗ ಭವ್ಯಗೆ ತುಂಬಾನೇ ಖುಷಿ ಆಗುತ್ತೆ. ಅವರು thank you Bigg Boss, yes thank you Bigg Boss ಅಂತೆಲ್ಲ ಸ್ವಲ್ಪ ಸಂಭ್ರಮ ಪಡ್ತಾರೆ. ಈ ಒಂದು ಕಾರಣಕ್ಕೆ ತ್ರಿವಿಕ್ರಮ್ಗೆ ಸ್ವಲ್ಪ ಟ್ರಿಗರ್ ಆಗುತ್ತೆ. ಅಂಡ್ ಅವರು ಇಬ್ರು ವಾಶ್ರೂಮ್ ಅಲ್ಲಿ ಇರ್ಬೇಕಾದ್ರೆ ತ್ರಿವಿಕ್ರಮ್ ಹೋಗಿ ಕೇಳ್ತಾರೆ ಕ್ಲಾರಿಟಿಯನ್ನ ಭವ್ಯಗೌಡ ಅವ್ರ ಹತ್ರ, ನಾನ್ ಸೋತಿದ್ ನಿನ್ಗೆ ಅಷ್ಟೊಂದು ಖುಷಿ ಕೊಡ್ತಾ ಅಂತ. ಆಗ ಭವ್ಯ ಹೇಳ್ತಾರೆ, ನಾನು ಖುಷಿ ಪಟ್ಟೆ ಅನ್ನೋದಲ್ಲ, ಲೈಕ್ ಗೇಮ್ನ ಗೇಮ್ ರೀತಿ ಆಡ್ಬೇಕು, ಈ ರೀತಿ ಎಲ್ಲ ಆಡೋ ಹಾಗಿಲ್ಲ ಅಂತ ಭವ್ಯಗೌಡ ಹೇಳ್ತಾರೆ. ಅದನ್ನ ಬಟ್ ಆ ಒಂದು ಆನ್ಸರ್ನ ತ್ರಿವಿಕ್ರಮ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಅಂಡ್ ಆಗ ಭವ್ಯ ಹೇಳ್ತಾರೆ, ನೀವು ಎಲ್ಲದನ್ನು ಪಾಸಿಟಿವ್ ಆಗಿ ತಗೊಳ್ಳೋದನ್ನ ಕಲ್ತ್ಕೊಳ್ಳಿ ಫಸ್ಟ್ ಅಂತ. ತ್ರಿವಿಕ್ರಮ್ ಹೇಳ್ತಾರೆ, ಅವಾಗ ನನಗೆ ಹೇಳ್ತಾ ಇದೀಯಾ ಈ ಮಾತನ್ನ, ನಾನ್ ಪಾಸಿಟಿವ್ ಆಗಿ ತಗೊಳ್ಳೋದು ನನಗೆ ಹೇಳ್ಕೊಡ್ತಾ ಇದೀಯಾ ಅಂತ ಸ್ವಲ್ಪ ವ್ಯಂಗ್ಯವಾಗಿ ಅವರು ನಗ್ತಾರೆ. ನಂತರ ಇಬ್ಬರ ಮಧ್ಯನೂ ಸ್ವಲ್ಪ ಕೋಳಿ ಜಗಳ ನಡೀತಾನೆ ಇರುತ್ತೆ. ಅಂಡ್ ತ್ರಿವಿಕ್ರಮ್ ಎಂತ ಜನಗಳಪ್ಪ ಇವರು ಅಂತ ರಜತ್ ಹತ್ರ ಹೇಳ್ತಿರ್ತಾರೆ. ಆಗ ಭವ್ಯ ಹೋಗಿ ಯಾರ ಬಗ್ಗೆ ಮಾತಾಡ್ತಿದ್ಯಾ, ನನ್ನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ಬೇಡ ಅಂತ ಭವ್ಯ ಹೇಳ್ತಾಳೆ. ಆಗ ತ್ರಿವಿಕ್ರಮ್ ಸ್ವಲ್ಪ ಟ್ರಿಗರ್ ಜಾಸ್ತಿನೇ ಆಗ್ತಾರೆ. ನಂತರ ಇದೇ ಜಗಳ ಕಂಟಿನ್ಯೂ ಆಗಿ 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 ಕೊನೆಗೆ ಭವ್ಯಗೌಡ ಹೇಳ್ತಾರೆ, if this is the case you better stay away ಅಂತ ಹೇಳ್ತಾರೆ. ಸೊ ನೀನ್ ದೂರ ಇದ್ರೇನೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ಭವ್ಯ ಆ ರೀತಿ ಹೇಳಿದ್ಮೇಲೆ ತ್ರಿವಿಕ್ರಮ್ ಅವರು ಒಂದ್ ಕಡೆ ಹೋಗ್ತಾರೆ, ಭವ್ಯ ಅವರು ಮತ್ತೊಂದ್ ಕಡೆ ಹೋಗ್ತಾರೆ. ಅಂಡ್ ಇದೆಲ್ಲ ನೋಡ್ತಿದ್ರೆ ಅವರ ಫ್ಯಾನ್ಸ್ಗೆ ತುಂಬಾನೇ ಹರ್ಟ್ ಆಗ್ತಿದೆ ಅನ್ಸುತ್ತೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಒಂದು ವಿಡಿಯೋ ರಿಲೀಸ್ ಆಗಿತ್ತು ಅವರಿಬ್ಬರದ್ದು, ಲೈಕ್ ಮಾರ್ನಿಂಗ್ ಫೋರ್ ತರ್ಟಿಗೆ ಕುತ್ಕೊಂಡು ಮಾತಾಡ್ತಿರೋದು. ಅದರಲ್ಲಿ ತ್ರಿವಿಕ್ರಮ್ ಅವರು ನೀನ್ ಇದನ್ನ ಅಕ್ಸೆಪ್ಟ್ ಮಾಡ್ಕೋತಿದ್ದ, ಏನ್ ಹೇಳ್ತಿದ್ದೆ, ಏನಾಗಿತ್ತಿತ್ತು ನಿನ್ ಡಿಸಿಷನ್ ಅಂತ ಭವ್ಯ ಅವ್ರಿಗೆ ತ್ರಿವಿಕ್ರಮ್ ಅವರು ಕೇಳ್ತಿರ್ತಾರೆ. ಬಟ್ ಯಾವ ವಿಚಾರವಾಗಿ ಅನ್ನೋದು ಯಾರಿಗೂ ಸಹ ಕ್ಲಾರಿಟಿ ಇಲ್ಲ. ನೀನು ಒಪ್ಕೊಂತಿದ್ದ ನೀನು ಒಪ್ಕೊಂತಿದ್ದ ಅಂತ ತ್ರಿವಿಕ್ರಮ್ ಅವರು ಕೇಳ್ತಿರ್ತಾರೆ. ಅದಕ್ಕೆ ಭವ್ಯ ಅವರು ಆಚೆ ಹೋದ್ಮೇಲೆ ನಾನು ಇದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸೊ ಯಾವ ವಿಚಾರವಾಗಿ ಮಾತಾಡ್ತಿದ್ದಾರೆ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಬಟ್ ಎಲ್ಲರ ಮೈಂಡಲ್ಲೂ ಇರೋದು ಒಂದೇ, ಲೈಕ್ ತ್ರಿವಿಕ್ರಮ್ ಅವರು ಅಲ್ಲಿ ಪ್ರಪೋಸಲ್ ಮಾಡ್ತಿದ್ದಾರೆ, ಆ ಪ್ರಪೋಸಲ್ಗೆ ನೀನು ಒಪ್ಕೋತಿದ್ದ ಅನ್ನುವಂತಹ ಪರ್ಮಿಷನ್ ಅವ್ರು ಕೇಳ್ತಿದ್ದಾರೆ. ಸೊ ಭವ್ಯಗೌಡ ಅವರು ಅದಕ್ಕೆ ಒಂದು ಲೈಟಾಗಿ ಸ್ಮೈಲ್ ಅನ್ನ ಕೊಟ್ಕೊಂಡು ನಾನು ಇಲ್ಲೇನು ಹೇಳಲ್ಲ, ಹೊರಗಡೆ ಹೋದ್ಮೇಲೆ ಮಾತಾಡ್ತೀನಿ ಇದ್ರ ಬಗ್ಗೆ, ಆ್ಯಂಡ್ ಗೆದ್ದು ಬಂದ್ಬಿಟ್ಟು ನೀನು ಈ ಪ್ರಶ್ನೆನ ಕೇಳಬೇಕು ನನ್ನ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಎಸ್, ಬಿಗ್ ಬಾಸ್ ಮನೆಯಲ್ಲಿ ನೀನು ಗೆದ್ದು ವಿನ್ ಆಗಿ ಬಂದು ನಂತರ ನೀನು ನನಗೆ ಪ್ರಪೋಸ್ ಮಾಡು ಅನ್ನೋ ರೀತಿ ಇತ್ತು ಅವ್ರು ಹೇಳುವಂತಹ ಮಾತುಗಳು. ಸೊ ಇದೆಲ್ಲ ನೋಡಿದಾಗ ಅವರ ಫ್ಯಾನ್ಸ್ಗೆ ಇನ್ನೇನು ಇವರಿಬ್ರು ಕನೆಕ್ಟ್ ಆಗೇ ಬಿಟ್ರು, ಇನ್ನೇನು ಆಚೆ ಬಂದಿದ ತಕ್ಷಣ ಮದುವೆನೇ ಆಗ್ಬಿಟ್ರು ಅನ್ನೋ ರೀತಿ ಅವರು ರಿಯಾಕ್ಷನ್ಸ್ಗಳನ್ನ ಕೊಟ್ಕೊಂಡು ಒಳ್ಳೆ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಬ್ಬರಿಗೆ ಆಲ್ರೆಡಿ ಮದುವೆನೇ ಮಾಡಿಸ್ಬಿಟ್ಟಿದ್ರು. ಸೊ ಈಗ ಇವರಿಬ್ಬರ ಕಿತ್ತಾಟ ಅವರಿಬ್ಬರನ್ನ ದೂರ ಮಾಡಿದೆ. ಸೊ ನೋಡೋಣ ಮುಂದೆ ಬರುವಂತಹ ಸಂಚಿಕೆಗಳಲ್ಲಿ ಇವರಿಬ್ರು ಮತ್ತೆ ಒಂದೇ ಆಗ್ತಾರಾ ಅಥವಾ ದೂರನೇ ಇರ್ತಾರಾ ಅಂತ ಕಾದ್ ನೋಡೋಣ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much, love you all, take care, bye bye.